ಲಾಸ್ಟ್ ಟೈಮ್ ನಾವು ಫ್ಯಾಕ್ಟ್ರಿಗಳ ಜೊತೆಯಲ್ಲಿ ಸಭೆ ಮಾಡಿದ್ದು ಎರಡು ಸಾವಿರ ಒಂಬೈನೂರು ಟೂ ತೌಸಂಡ್ ನೈನ್ ಹಂಡ್ರೆಡ್ಗೆ ಫ್ಯಾಕ್ಟ್ರಿಗಳು ಒಪ್ಪಿದರು.
ನೋಡ್ದ
ರೈತರು ಏನು ಹೇಳಿದ್ದಾರೆ ಅಂದರೆ ನಾವು ನಮಗೆ ಇನ್ನೂ ಹೆಚ್ಚಿಗೆ ರೇಟ್ ಬೇಕು ಅಂತ ಇಲ್ಲಿ ಶಾಂತಿಯುತ ರೀತಿಯಲ್ಲಿ ಎಂಟು ದಿವಸಕ್ಕೆ ಕೂತಿದ್ರು.
ದುರ್ಗಪ್ಪ ಸರ್, ಸ್ವಲ್ಪ ಲೋಗೋ ಹಿಂದೆ ತೋರಿ ನಿಮ್ಮ ಕಡೆ. ಹಾಂ ಹಾಂ ಸರ್.
ಈಗ ನಮ್ಮದು ಸದ್ಯಕ್ಕೆ ಫ್ಯಾಕ್ಟ್ರಿಗಳ ಜೊತೆಯಲ್ಲಿ ಏನು ಮಾತಾಗಿಲ್ಲ.
ಅಣ್ಣ, ಜರ ಹಿಂದೆ ತೋರಣ ಕ್ಯಾಮ್ರಾ ಕೃಷ್ಣಣ್ಣ.
ಆದರೆ ಮಿನಿಸ್ಟರ್ ಸರ್ ಈಗ ಇವರು ಬಂದಿದ್ದರು, ನಮ್ಮ ಆಫೀಸ್ಗೆ ಕೂಡ ಬಂದಿದ್ದರು, ಸ್ಪೀಕರ್ನಲ್ಲಿ ಡೆಪ್ಯೂಟಿ ಮಾತಾಡಿದ್ದಾರೆ.
ಹಾಂ, ನೋಡ್ದ.
ಕೆಲವೊಂದು ಫ್ಯಾಕ್ಟ್ರಿಗಳಿಗೂ ಅವರು ಎರಡು ಸಾವಿರ ಒಂಬೈನೂರ ಐವತ್ತು ಟೋಟಲ್ಗೆ ಒಪ್ಪಿಸಿದ್ದಾರೆ. ಕೆಲವೊಂದು ಫ್ಯಾಕ್ಟ್ರಿಗಳು ಇನ್ನೂ ಒಪ್ಪಿಲ್ಲ ಅಂತ ನಾವು ಮಾತಾಡ್ತೀವಿ, ನಾವು ಒಪ್ಪಿಸ್ತೀವಿ ಅಂತ.
ಕಾರ್ಖಾನೆ ಕೊಡುತ್ತೆ, ಸರ್ಕಾರ ಕೊಡುತ್ತೆ ಐದು ರೂಪಾಯಿ ಮೇಡಮ್?
ಕಾರ್ಖಾನೆ.
ಕಾರ್ಖಾನೆ ಕಾರ್ಖಾನೆಗಳು ಕಾರ್ಖಾನೆಗಳು
ಕಾರ್ಖಾನೆಗಳು ಕೊಡುತ್ತೆ.
ಅಂದ್ರೆ ಯಾವ್ಯಾವ ಫ್ಯಾಕ್ಟ್ರಿಗಳು ಒಪ್ಪಿಲ್ಲ ಮೇಡಮ್?
ಅದು ಸರ್ಗೆ, ಮಿನಿಸ್ಟರ್ ಸರ್ಗೆ ಗೊತ್ತಿದೆ.
ನಾವು ಒಪ್ಪಿದ್ದಾವೆ ಮೇಡಮ್ ದರ.
ಅದೇ ಹೇಳ್ತಾ ಇದ್ದೀನಿ, ಮಿನಿಸ್ಟರ್ ಸರ್ ಏನು ಹೇಳಿದ್ದಾರೆ ಅದ್ರ ಜೊತೆಯಲ್ಲಿ ಮಾತಾಡಿದ್ದಾರೆ. ಕೆಲವೊಂದು ಫ್ಯಾಕ್ಟ್ರಿಗಳು ಒಪ್ಪಿದ್ದಾರೆ, ಕೆಲವೊಂದು ಫ್ಯಾಕ್ಟ್ರಿಗಳು ಒಪ್ಪಿಲ್ಲ, ನಾವು ಒಪ್ಪಿಸ್ತೀವಿ ಅಂತ ಹೇಳಿದ್ದಾರೆ.
ಬೇಕ.
ಇರೋದು ಇನ್ನೂ ಎರಡು ಮುಖ್ಯ ಡಿಮ್ಯಾಂಡ್ ಇತ್ತು, ಶುಗರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೀದರ್ನಲ್ಲಿ ಅಂತ. ನಾವು ಅದೇ ಮೆಮೊರೆಂಡಮ್ ತಗೊಂಡು ಖಂಡಿತ ಸರ್ಕಾರಕ್ಕೆ ಆ ಪ್ರಸ್ತಾವನೆ ಕೂಡ ನಾವು ಕಳಿಸ್ತೀವಿ. ಮತ್ತು ಶುಗರ್ ರಿಕವರಿ ರೇಟ್ಗೆ ನಾವು ಈಗ ಆರ್ಡರ್ ಮಾಡ್ತೀವಿ.
ಭಯ ಭಯ
ನಮಗೆ ಮೇನ್ ಅದರಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರ್ ಡಿಗ್ರಿ ಕಾಲೇಜಿಂದ ಒಂದೊಂದು ಮಾಡ್ತೀವಿ ಫ್ಯಾಕ್ಟ್ರಿ ವೈಸ್. ಮತ್ತು ಅದರಲ್ಲಿ ಬೇಕಿದ್ರೆ ರೈತರು ಹೋಗಿ ಅಲ್ಲಿ ನೋಡ್ತಾ ಇರಲಿ, ಫಿಫ್ಟೀನ್ ಫಿಫ್ಟೀನ್ ಡೇಸ್ ಹದಿನೈದು ದಿವಸಕ್ಕೆ ಅವರು ಈ ಇದು ನೋಡ್ತಾ ಇರ್ತಾರೆ. ಸೊ ಇದು ಎರಡು ಮೇನ್ ಡಿಮ್ಯಾಂಡ್ ಇದೆ, ನಾವು ಅದೇ ಸರ್ಕಾರಕ್ಕೆ ಕೂಡ ಫಾರ್ವರ್ಡ್ ಮಾಡ್ತೀವಿ.
ಎರಡನೇ ಸಲ ಅದ ನೋಡಿ.
ಮತ್ತು ಈಗ ಅವರು ಸ್ಟ್ರೈಕನ್ನು ಎಲ್ಲ ವಿಡ್ರಾ ಮಾಡಿದ್ದಾರೆ, ತುಂಬ ಒಳ್ಳೆ ವಿಷಯ. ಮತ್ತು ಲಾ ರಿಕವರಿಗೆ ಒಂದು ಟೀಮ್ ಮಾಡ್ತೀವಿ ನಾವು. ಅದರಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರ್ ಒಂದು ಡಿಗ್ರಿ ಕಾಲೇಜಿಂದ ಇರ್ತಾರೆ ಟೀಮ್ನಲ್ಲಿ.
ಹ್ಞೂ.
ಮತ್ತು ಹದಿನೈದು ಹದಿನೈದು ದಿವಸ ನಂತರ ಅವರು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ನೋಡ್ತಾ ಇರ್ತಾರೆ ಎಷ್ಟು ರಿಕವರಿ ರೇಟ್ ಬರ್ತಾ ಇದೆ ಅಂತ.
ಓಕೆನಾ?
ಜೊತೆಯಲ್ಲಿ ರೈತರು ಕೂಡ ಬೇಕಿದ್ರೆ ಅವರ ಜೊತೆಯಲ್ಲಿ ಟೀಮ್ ಜೊತೆಯಲ್ಲಿ ಹೋಗ್ಲಿ.
ವಾಪಸ್.
ರೈತರಿಗೂ ವಿಶ್ವಾಸ ಇದೆ, ಅದೇ ಹೇಳ್ತಾ ಇದ್ದೀನಿ, ಸಚಿವರು ಮಿನಿಸ್ಟರ್ ಸರ್ ಏನು ಹೇಳಿದ್ದಾರೆ, ರೈತರಿಗೂ ಅವ್ರ ಮಾತು ಮೇಲೆ ವಿಶ್ವಾಸ ಇದೆ. ಮತ್ತೆ ಅವರು ಸ್ಟ್ರೈಕ್ ವಿಡ್ರಾ ಮಾಡಿದ್ದಾರೆ. ಅವರು.